ಇನ್ನು ದಾವಣಗೆರೆಯಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಅಂತ ನೋಡೋದಾದ್ರೆ, ದಾವಣಗೆರೆಯಲ್ಲಿ ಕಾಂಗ್ರೆಸ್ಗೆ ಅಹಿಂದ ವರ್ಗದ ಕಂಟಕ ಶುರುವಾದಂತೆ ಕಾಣಿಸ್ತಾ ಇದೆ. ಯಾಕೆ ಮತ್ತು ಹೇಗೆ ನೋಡ್ತಾ ಹೋಗೋಣ.
ದಾವಣಗೆರೆಯಲ್ಲಿ ಜೋರಾದ ಲೋಕಕಥನ, ವಿನಯ್ಗೆ ತಪ್ಪಿದ ಕೈ ಟಿಕೆಟ್, ಅಹಿಂದ ಮುನಿಸು, ಕಾಂಗ್ರೆಸ್ಗೆ ಕಂಟಕವಾದ ಅಹಿಂದ ಮುಖಂಡರು. ದಿನದಿಂದ ದಿನಕ್ಕೆ davangere loksabha ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಉದ್ಭವಿಸ್ತಾ ಇವೆ. ಅದರಲ್ಲೂ davangere ಜಿಲ್ಲೆಯಲ್ಲಿ ಅಹಿಂದ ಮತಗಳು ಎಪ್ಪತ್ತು ಪರ್ಸೆಂಟ್ ಕಾಂಗ್ರೆಸ್ ಬೆನ್ನಿಗೆ ನಿಂತಿದ್ದು ಅದೇ ವೋಟ್ ಬ್ಯಾಂಕ್ ಆಗಿವೆ. ಆದರೆ ಈಗ ಅಹಿಂದ ನಾಯಕರೇ ಕಾಂಗ್ರೆಸ್ ವಿರುದ್ಧ ನಿಗ್ಗಿ ನಿಗ್ಗಿ ಕೆಂಡವಾಗಿದ್ದಾರೆ. ಕಳೆದ ಹಲವು ದಶಕಗಳಿಂದ davangere ಕಾಂಗ್ರೆಸ್ ಪಕ್ಷ ಶಾಮನೂರು ಫ್ಯಾಮಿಲಿಯ ಹಿಡಿತದಲ್ಲಿದೆ. ಈ ಬಾರಿ ಇನ್ಸೈಟ್ ಮುಖ್ಯಸ್ಥ ವಿನಯ್ ಕುಮಾರ್ ಪ್ರಬಲ ಆಕಾಂಕ್ಷಿಯಾಗಿದ್ದು ಇಡೀ ಕ್ಷೇತ್ರದಲ್ಲಿ ತನ್ನದೇ ಆಗಿರುವ ಹೆಸರು ಮಾಡಿಕೊಂಡಿದ್ರು. ಆದರೆ loksabha ಟಿಕೆಟ್ ಶಾಮನೂರು ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ಗೆ ಸಿಕ್ಕಿದ್ದಕ್ಕೆ ವಿನಯ್ ಕುಮಾರ್ ಬಂಡಾಯ ಸ್ಪರ್ಧೆಗೆ ಮುಂದಾಗಿದ್ದಾರೆ. ಅದರಲ್ಲೂ ಅಹಿಂದ ಟ್ರಂಪ್ ಕಾರ್ಡ್ ಪ್ರಯೋಗಕ್ಕೆ ಮುಂದಾಗಿದ್ದು ಕಳೆದ ಹಲವು ದಶಕಗಳಿಂದ ಅಹಿಂದ ವರ್ಗಕ್ಕೆ ಅನ್ಯಾಯ ಆಗಿದೆ. ಹಾಗೆಯೇ ಈ ಬಾರಿ ನನಗೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಟಿಕೆಟ್ ತಪ್ಪಿಸೋದಿಕ್ಕೆ ನೇರ ಕಾರಣ ಅಂತ ವಿನಯ್ ಹೇಳ್ತಿದ್ದಾರೆ. ಇನ್ನು ಕಾಂಗ್ರೆಸ್ davangere ಜಿಲ್ಲೆಯಲ್ಲಿ ಪ್ರೈವೇಟ್ ಲಿಮಿಟೆಡ್ ರೀತಿ ಕೆಲಸ ಮಾಡ್ತಿದೆ ಅಂತ ಕಾಂಗ್ರೆಸ್ನ ಹಿರಿಯ ನಾಯಕ ಭೋವಿ ಸಮಾಜದ ಮುಖಂಡ ವೈ ರಾಮಪ್ಪ ನೇರವಾಗಿ ಆರೋಪವನ್ನ ಮಾಡಿದ್ರು. ಇನ್ನು ಜಿಲ್ಲೆಯಲ್ಲಿ ಒಂದು ಕುಟುಂಬಕ್ಕೆ ಮಾತ್ರ ಪಕ್ಷ ಸೀಮಿತ ಆಗಿದೆ. ಕನಿಷ್ಠ ಜ್ಞಾನವಿಲ್ಲದ ಜಿಲ್ಲಾಧ್ಯಕ್ಷ ನಮ್ಮ ಪಕ್ಷಕ್ಕಿದ್ದಾರೆ. ಹಾಗೆ ಚುನಾವಣಾ ಸಂದರ್ಭದಲ್ಲಿ ಒಂದಿಬ್ಬರನ್ನ ಎಸ್ಸಿ ಎಸ್ಟಿಗಳನ್ನ ಕರ್ಕೊಂಡು ಚುನಾವಣೆ ನಂತರ ಹೊರಗೆ ಕಳುಹಿಸುವ ಕೆಲಸ ಮಾಡ್ತಿದ್ದಾರೆ ಅಂತ ಶಾಮನೂರು ಕುಟುಂಬ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಅವರ ಆಸ್ತಿ ಪಾಸ್ತಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಅನ್ನ ಬಳಸ್ಕೊಂಡಿದ್ದಾರೆ ವಿನಃ ಬಡವರ, ಶ್ರಮಿಕರಿಗೆ, ದಲಿತರಿಗೆ ಅನ್ಯಾಯಕ್ಕೆ ಒಳಗಾದವರ ಪರವಾಗಿ ಇಲ್ಲ ಅಂತ ಆರೋಪಿಸಿ ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿದ್ರು.
loksabha ಚುನಾವಣೆಯ ಈ ಸಂದರ್ಭದಲ್ಲಿ ಪಕ್ಷದ ನೇತೃತ್ವ ಮತ್ತು ಮುಂಚೂಣಿಯಲ್ಲಿರುವಂಥ ಪ್ರಮುಖರು ಯಾರು, ಯಾವ ಸಮುದಾಯ ಮತ್ತು ಪಕ್ಷದ ಮುಖಂಡರು ಯಾರ್ಯಾರನ್ನ ಈ ಚುನಾವಣೆಯಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಚುನಾವಣೆಗೆ ತೊಡಸ್ಕೋಬೇಕು ಅನ್ನುವಂಥ ಸಾಮಾನ್ಯ ತಿಳುವಳಿಕೆ ಮತ್ತು ಜ್ಞಾನ ಇಲ್ಲದೆ ಇರುವಂಥ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಒಂದು ಕನಿಷ್ಠ ಸೌಜನ್ಯವೂ ಕೂಡ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತದೆ.
ಒಟ್ಟಾರೆಯಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಮಾತ್ರ ಒಂದಲ್ಲ ಒಂದು ಕಡೆಯಿಂದ ಕಂಟಕ ಬರ್ತಾ ಇತ್ತು. ಕಾಂಗ್ರೆಸ್ಗೆ ವೋಟ್ ಬ್ಯಾಂಕ್ ಅಂದ್ರೆ ಅದು ಅಹಿಂದ ವರ್ಗ. ಈಗ davangere ಜಿಲ್ಲೆಯಲ್ಲಿ ಅಹಿಂದ ಮತಗಳು ಛಿದ್ರವಾಗುವ ಸಾಧ್ಯತೆ ಇದ್ದು ಇದು ಕಾಂಗ್ರೆಸ್ಗೆ ಕಂಟಕವಾಗುವ ಲಕ್ಷಣ ಕಾಣಿಸ್ತಾ ಇದೆ. Puneeth Apti, Public T V, Davanagere.